ಪ್ರೀತಿ ಮಾಡೋ ಮನ್ಸು ಕೊಟ್ಟೆ ಸೂಪರ್ ವೆಂಕಟೇಶ, ಕೇಳೋ ಗುಂಡಿಗೆ ಕಿತ್ಕೊಂಡ್ಬಿಟ್ಟೆ ಯಾಕೋ ವೆಂಕಟೇಶ. ಓ ಮೈ ಗಾಡ್, ಏನು ಅಷ್ಟು ಚೆನ್ನಾಗಿ ಸಾಂಗ್ ಆಡ್ತಿದ್ನ? ಸಾಂಗ್ ಆಡಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಕರೆಂಟೇ ಹೊಟ್ಟೈತು ಗುರು. ಅಯ್ಯೋ ದೇವಡ. ಹಲೋ ಕರ್ನಾಟಕ, ಎಲ್ರಿಗೂ Agastya vlogಗೆ ಸ್ವಾಗತ ಸುಸ್ವಾಗತ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ಏನು ಅನ್ಸ್ಲಿಲ್ಲ ಅಂದ್ರೆ ಲೈಕ್ ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಒಟ್ನಲ್ಲಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಆಕ್ಚುಲಿ ಇವತ್ತು ಸ್ಯಾಟರ್ಡೆ, ನಾನು ಬೇಗ ಬಂದೆ. ಯೂಶಲಿ ರತ್ನ ಇದ್ರೆ ಬೇಗ ಬಂದ್ರೆ ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀನಿ. ಏನಕ್ಕೆ ಒಂದು ಟೈಮ್ ಪಾಸ್ ಆಗುತ್ತೆ. ಅವಳಿಗೂ ಪಾಪ ಬೆಳಗ್ಗೆಯಿಂದ ಒಬ್ಳೇ ಇರ್ತಾಳೆ, ಅದರಿಂದ ಅವಳು ಒಬ್ಳೇ ಇದ್ರೆ ಬೆಳಗ್ಗೆಯಿಂದ ಓದೋದು, ಇಲ್ಲ ಅಂದ್ರೆ ಏನಾದ್ರು ಅಡುಗೆ ಊಟ ತಿಂಡಿ ಅಷ್ಟೇ. ಹೊರ್ಗಡೆ ಅಂತೂ ಹೋಗೋದಿಲ್ಲ ಅವಳು, ಒಂದೇ ಕಾಲಿಟ್ಟು ಹೊರಗಡೆ ಹೋಗಲ್ಲ. ಹಾಲು ತರಬೇಕು ಅಂದ್ರೂ ನಾ ಬರೋರ್ಗೂ ವೆಯ್ಟ್ ಮಾಡ್ತಾಳೆ. ಸೊ ಅವಳಿದ್ರೆ ಟೈಮ್ ಪಾಸ್ ಆಗುತ್ತೆ ನಾನು. ಬಟ್ ಇವತ್ತು ಬೇಗ ಬಂದ್ರೆ ಏನ್ ಮಾಡೋದು ಅಂತ ದಿಕ್ಕೇ ತೋರಿಸ್ತಿಲ್ಲ. ಅಂದ್ರೆ ಸುಮ್ಮನೆ ಎಷ್ಟು ಅಂತ ನೋಡ್ತೀರಾ, ಬರೀ ಮೊಬೈಲ್ ನೋಡಬೇಕು, ಇಲ್ಲ ಅಂದ್ರೆ ಟಿ ವಿ ನೋಡಬೇಕು. ಟಿ ವಿ ಅಂತೂ ಜಾಸ್ತಿ ನೋಡಲ್ಲ, ಮೊಬೈಲ್ ಹಿಡ್ಕೊಂಡು ಅಯ್ಯೋ one hour two hours mobile ಹಿಡ್ಕೊಂಡು ಹಿಡ್ಕೊಂಡು ಕಣ್ಣೆಲ್ಲ ನೋವು ಬಂದ್ಬಿಡೈತೆ ನೋಡಿ, ಹೆಂಗಾಗ್ಬಿಡೈತೆ. ಅದಕ್ಕೆ ಇವತ್ತು ಶನಿವಾರ ಬೆಳಗ್ಗೆ ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಹೋಗಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರುವ. ಏನಂದರೆ ಬ್ಯಾಚುಲರ್ಸ್ ಇದ್ದಾಗ ರೂಮಲ್ಲಿ ಇರ್ತೀವಿ, ಈಗ ಮನೇಲಿ ಹೆಂಡ್ತಿ ತವ್ರ ಮನೆಗೆ ಹೋದಾಗ ನಾವುಗಳು ನಮ್ಮ ಕೆಲಸನೇ ಮಾಡ್ಕೊಳ್ಳೋದು ಹೆಂಗಿರುತ್ತೆ ಅಂದರೆ ಹೆವಿ ಲೇಜಿ ಆಗೋಯ್ತೀವಿ ಮಾತ್ರ. ಮನೇಲಿ ಯಾರೋ ಒಬ್ಬರು ಇದ್ದರೆ ನಾವು ಹೊರಗಡೆ ಬಂದರೆ ಅದಿಲ್ಲ ಇದಿಲ್ಲ ಅಂದರೆ ಅಟ್ಲೀಸ್ಟ್ ನಾವು ಬೈಯೋಕ್ಕಾದ್ರೂ ನೆಪಕ್ಕಾದ್ರೂ ಅವ್ರ ಹೆಸರು ತಗೋಬೋದು. ಈಗ ಯಾರಿಗೂ ಇಲ್ಲ. ನಾನೇನಾದ್ರು ಈಗ ನೋಡಿ ವಾಟರ್ can ಇಲ್ಲೇ ಇಟ್ಟಿದ್ದೀನ, ನನಗೇನಾದ್ರು ಇಲ್ಲಿ ಮಲ್ಕತ್ತೀನಿ ಏನು ಕಳಿ, ವಾಟರ್ can ಬಿದ್ದರೆ ನಾನೇ ಹೋಗಿ ಎತ್ಕೋಬೇಕು, ನಾನೇ ಎತ್ತಿಡಬೇಕು, ನಂಗೆ ನಾನೇ ಬೈಕೋಬೇಕು. ಮತ್ತು ಇಲ್ಲಿ ನೋಡಿ ಬ್ಯಾಗ್ ಇಲ್ಲೇ ಇಟ್ಟಿದ್ದೀನಿ, ಮತ್ತು ಟವಲ್ಗಳು, ಮನೆ ಡ್ರೆಸ್ಸು, ಬಟ್ಟೆ ಎಲ್ಲ ಅಲ್ಲಲ್ಲೇ ಸಿಕ್ ಸಿಕ್ಕಿದ ಕಡೆ. ಅದೇ ಅವರಿದ್ದಾಗ ಅಟ್ಲೀಸ್ಟ್ ಒಂದು ತಲೆಗೊಂದಿರಲಿ ಅಂತ ನಾವು ಮಾಡೋಕ್ಕಾಗಲಿಲ್ಲ ಅಂದರೆ ಅವ್ರಿಗೆ ಬೈದ್ಬಿಡೋದು. ಬಟ್ ಈಗ ಯಾರಿಗೂ ಬೈಯಂಗಿಲ್ಲ, ನಮ್ಗೆ ನಾವೇ ಎಲ್ಲ ಕೆಲಸಗಳು ಮಾಡಬೇಕು. ಸೊ ಅದಕ್ಕೋಸ್ಕರ ಪಾತ್ರೆನೂ ತೊಳಿಬೇಕು. ಸೋಯಾ ಸೋಯಾಬೀನು ಸೊ ಅದಿಟ್ಟಿದ್ಲು, ಅದರಲ್ಲೇ ಇದು ಪಲ್ಯ ಥರ ಮಾಡ್ಕೊಂಡು ಅನ್ನ ಮಾಡಿ ಅದು ತಿಂದಾಯಿತು. ಇನ್ನು ನೆಕ್ಸ್ಟ್ ದೋಸೆ ಮಾಡ್ಕೊಳ್ಳೋದು ನೋಡಿ. ಇನ್ನೂ ಪಾತ್ರೆ ಬೇರೆ ತೊಳಿಬೇಕು. ಅಯ್ಯೋ ಅವಳಿದ್ರೆ ಇಷ್ಟೊತ್ತಿಗೆಲ್ಲ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಬಿಡ್ತಿದ್ಲು. ಯಾಕಂದರೆ ಮನೇಲಿ ಮಾಡೋ ಕೆಲಸನೂ ಈಸಿ ಅಲ್ಲ ನೋಡಿ. ಎಲ್ಲ ಮನೆ ಇಷ್ಟೆಲ್ಲ ಕಸ ಗುಡಿಸಿ, ಬಟ್ಟೆಗಳು, ಪಾತ್ರೆಗಳು, ಬುಕ್ಸು, ಒಂದು ಮನೆ ನೀಟಾಗಿಡೋದು, ಮತ್ತು ಮನೇಲಿರೋರಿಗೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಕರೆಕ್ಟಾಗಿ ತಿಂಡಿ, ಟೈಮ್ ಟೈಮ್ ಊಟ ಎಲ್ಲ ನೋಡಬೇಕು ಅಂದರೂ ಹೆಂಡ್ತಿ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅವ್ರ ಕೆಲಸಗಳು ಅಷ್ಟು ಈಸಿ ಅಲ್ಲ.
ಸೊ ಈಗ ಟೈಮ್ ಕರೆಕ್ಟಾಗಿ ಆರು ಹತ್ತು. ದೇವ್ರ ದರ್ಶನ ಮಾಡ್ಕೊಂಡು ಬರೋದು. ಆಲ್ಮೋಸ್ಟ್ ಇಲ್ಲಿ ಹೋಗಿ ಬರೋಷ್ಟರಲ್ಲಿ ಟೈಮ್ ಆಯ್ತದೆ. ಈಗ ಇಷ್ಟು ಬೆಳಕೈತಲ್ಲ, ಹೋಗಿ ಬರೋಷ್ಟರಲ್ಲಿ ಏಳುವರೆ. ಹ್ಞೂ ಒಂದೊಂದು ಕೊಬ್ಬರಿ ಒಂದು ಹಾಕೋದು ನೋಡಿ. ಕೊಬ್ಬರಿ ಕೊಳ್ತಾಯಿತ್ತು ಅಂದರೆ ನಾವು ಕಾಯಿ ಕೊಬ್ಬರಿ ಎಲ್ಲ ಬಿಸಾಕ್ತೀವಿ, ಅದನ್ನು ಕಾಯಿ ಮಾಡಿ. ಆ್ಯಕ್ಚುಲಿ ಅಂಥವೆಲ್ಲ ಕಲಿಬೇಕು, ವೇಸ್ಟ್ ಮಾಡಲ್ಲ ಜಾಸ್ತಿ.
ರತ್ನ ಇದ್ದಿದ್ರೆ ರತ್ನನ ಕರ್ಕೊ ಹೋಗ್ತಿದ್ದೆ. ಅಂದ್ರೆ ಅವಳಿಗೂ ಮನೇಲೆ ಬೆಳಗ್ಗೆಯಿಂದ ಇದ್ದು ಇದ್ದು ಬೋರ್ ಆಯ್ತಿರ್ತೀವಲ್ಲ, ಅದರಿಂದ ಅವಳು ಕರ್ಕೊ ಹೋಗ್ತಿದ್ದೆ. ಬಟ್ ಅವಳದು ಏನಂದ್ರೆ ಹೋಗ್ಬೇಕಾದ್ರೆ ಮಜಾ, ಬರ್ಬೇಕಾದ್ರೆ ಬಿಟ್ಟ ತಕ್ಷಣ ಹೆಲ್ಮೆಟ್ ಹಾಕೊಂಡ್ಬಿಡ್ಬೇಕು. ಅಂದ್ರೆ ಅದೊಂದು ಹ್ಯಾಬಿಟ್ ಆಗ್ಬಿಟ್ಟೈತಿ ಇಲ್ಲಿ. ಹೊರಗಡೆ ಎಲ್ಲ ನಾವು ಹಾಕ ಓಡಾಡಲ್ಲ. ಈಗ ನೋಡಿ ರತ್ನ ತಮ್ಮ ಬೆಳಗಾಮಲ್ಲಿ ಹೆಲ್ಮೆಟ್ ಹಾಕಿದೆ ನೋಡಿಲ್ಲ. ಸುಮ್ಮನೆಲ್ಲ ಹೊರಗಡೆ ಹೋಗ್ಬೇಕು ಅಂದಾಗ ಮಾತ್ರ ಹಾಕ್ತಾರೆ ಸಿಟಿಗೆ. ಬಟ್ ನಾವಿಲ್ಲಿ ಹತ್ತತ್ತು ನಿಮಿಷಕ್ಕೂ ಒಂದೊಂದು ಹತ್ತತ್ತು ನಿಮಿಷಕ್ಕೂ ಒಂದೊಂದು ಸಿಗ್ನಲ್ ಅಂತ. ಸೊ ಈ ತರ ಎಲ್ಲ ಇರೋದ್ರಿಂದ ಹೆಲ್ಮೆಟ್ ಮನೆ ಬಿಟ್ಟ ತಕ್ಷಣ ಹಾಕೋಬೇಕು. ಮತ್ ಇನ್ನೊಂದು ರತ್ನ ಏನಾರು ಇದ್ರೆ ಅವಳು ಕಾಫಿ ಕುಡಿಯೋದಂದ್ರೆ ಹೊರಗಡೆ ಬೇಡ ಅಂತೇಳಿ. ಏನಕ್ಕಂದ್ರೆ ಒಂದ್ಸತಿ ಕುಡಿಬೇಕಾದ್ರೆ ಒಂದು ಕಾಫಿಗೆನೆ ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ ಒಂದ್ ಕಾಫಿಗೆ, ಮೂವತ್ತು ರೂಪಾಯಿಗೆ ಅಯ್ಯೋ ನಿನ್ನ ಅರ್ಧ ಲೀಟರ್ ಹಾಲೇ ಬರುತ್ತೆ, ನಾವು ನಾಲ್ಕರಿಂದ ಆ ಟೈಮ್ ಚಾ ಕುಡಿಬೋದು ಅನ್ಕೊಂಡು ಕುಡಿಯೋದೇ ಬಿಟ್ಬಿಟ್ಟು.
ಇದು business I T park. Actually ಇಲ್ಲಿಂದ ಒಳಗಡೆಯಿಂದ ಹೋಗ್ಬೋದು, ಅಲ್ಲಿ ಸಿಗ್ನಲ್ ಜಾಸ್ತಿ ಇರುತ್ತಲ್ಲ ಟ್ರಾಫಿಕ್, ಅದಕ್ಕೆ ಇಲ್ಲಿ ಒಳಗಡೆಯಿಂದ ಹೋಗೋದು. ರತ್ನ ಬಂದಾಗಲೂ ಅವಳನ್ನು ಹಿಂಗೆ ಕರ್ಕೋಗೋದು. ಅವಳಿಗೂ ಕೆಲವೊಂದೆಲ್ಲ ಈಗ ಬರೀ ಕರ್ಕೋ ಕರ್ಕೋಗಿ ಗೊತ್ತಾಗ್ಬಿಡೈತೆ ಯಾವ್ಯಾವುದು ಯಾವ ಕಡೆಯಿಂದ ಹೋಯ್ತಾನೆ ಅಂತ. ಏರಿಯಾ ಹೆಸರು ಗೊತ್ತಿರಲ್ಲ, ಬಟ್ ಇಲ್ಲಿಗೆ ಹೋಯ್ತಾನೆ, ಇದ್ರ ಮುಖಾಂತರ ಹೋಯ್ತಾನೆ ಅಂತ ಗೊತ್ತಾಗ್ಬಿಡುತ್ತೆ.
ಸೊ ಈಗ ದೇವಸ್ಥಾನ ಹತ್ರ ಬಂದೆ, ನಾ ಅದೇ ಹೇಳ್ದಂಗೆ ಅವಾಗ್ಲೇ. ಸೊ ಈಗ ದೇವಸ್ಥಾನಕ್ಕೆ ಹೋಗೋದ. ಈ ಮಧ್ಯದಲ್ಲಿ ಈಗ ಈ ಕಾಲ್ಗಳಂತೂ ಕಂಪ್ನಿ ಕಾಲ್ಗಳಂತೂ ಅಂದ್ರೆ ನಮ್ಮ ಆಫೀಸ್ದು ಕಾಲ್ಗಳು ಹೆವಿ ಬರ್ತಾ ಇರ್ತದೆ. ಅಂದ್ರೆ ಕಾಲ್ ಸೆಂಟ್ರಿಂದ ಕಾಲ್ ಮಾಡ್ತಾರ, ಅವ್ರಿಗೆ ಲೋಕಲ್ ಲ್ಯಾಂಗ್ವೇಜ್ ಬರಲ್ಲ.
ಕನ್ನಡ ಮಾತಾಡೋಕೆ ಅವ್ರು ಬರಲ್ಲ, ಕನ್ನಡ ಮಾತಾಡೋಕ್ಕೆ ಇಲ್ಲಿ ಕನೆಕ್ಟ್ ಮಾಡ್ಬಿಡ್ತಾರೆ. ಸೊ ದೇವಸ್ಥಾನ ಒಂದು ಏನು ಮಾಡೋಕ್ಕಾಗಲ್ಲ, ಬರಲೇಬೇಕು. ಒನ್ ಅವರ್ ಬೇಕು ಗುರು. ಅದು ಈಗ ನಾಳಿದ್ದು ರಾಮ ಮಂದಿರ ಉದ್ಘಾಟನೆ ಐತಲ್ಲ, ಇಲ್ಲೆಲ್ಲ ದೇವಸ್ಥಾನಗಳೆಲ್ಲ ಒಂದು ಸ್ವಲ್ಪ ಹೋಮ ಹವನಗಳೆಲ್ಲ ಜಾಸ್ತಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಕಡೆ ಟ್ರಾಫಿಕ್ ಬೇರೆ. ಸೊ ದರ್ಶನ ಆಯಿತು, ಪ್ರಸಾದ ಇಸ್ಕೊಂಡಾಯ್ತು, ನೋಡ್ಬೋದು. ನೇನೆ ಇದ್ರು ಮನೆಗೆ ಹೋಗೋದೆ. ಈಗ ಟೈಮ್ ಈಗ ಎಂಟೂವರೆ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಷ್ಟ್ರಲ್ಲಿ ಇಷ್ಟೊತ್ತಾಯ್ತು ನೋಡಿ. ನಾನು ಮನೆ ಬಿಟ್ಟಾಗ ಆರು ಕಾಲು, ಅಂದರೆ ಸಿಕ್ಸ್ ಫಿಫ್ಟೀನು. ಈಗ ನೋಡಿ ಏಯ್ಟ್ ತರ್ಟಿ. ಸೊ ಬೆಂಗಳೂರಲ್ಲಿ ಅರ್ಧ ಜೀವನ ನಮ್ಮ ಟ್ರಾವೆಲ್ ಮಾಡೋದ್ರಲ್ಲೇ ಕಳೆದೋಯ್ತು. ಇಲ್ಲಿ ಸಿಕ್ಸ್ ಟು ಸೆವೆನ್ ಅವರ್ಸ್ ಏನಾದ್ರು ಮ್ಯಾಕ್ಸಿಮಮ್ ವರ್ಕ್ ಮಾಡಿದ್ರೆ ಹೆಚ್ಚು, ಇನ್ನು ಮಿಕ್ಕಿದೆಲ್ಲ ಟ್ರಾವೆಲೇ. ಅಟ್ಲೀಸ್ಟ್ ನೀವು ಇಲ್ಲಿಂದ ಹೋಗಿ ಆಫೀಸಲ್ಲಿ ಕೂರ್ತೀನಿ ಅನ್ನೋದಕ್ಕೂ ಟೂ ಅವರ್ಸ್ ಟ್ರಾವೆಲು. ಜೀವನ ಹಿಂಗಿದೆ ನೋಡಿ. ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರು ಅಂದರೆ ಎಲ್ಲ ಹತ್ರ ದೇವಸ್ಥಾನ ಇಲ್ಲ ಅಂತಲ್ಲ, ಈಗ ಕೆಲವ್ರಿಗೆ ಕೆಲವು ದೇವಸ್ಥಾನಗಳು ಇಷ್ಟ ಆಗಿಲ್ಲ. ನಮ್ಮ ಏರಿಯಾದಲ್ಲಿ ದೇವಸ್ಥಾನ ಇಲ್ಲ ಅಂತಲ್ಲ, ಇಲ್ಲೂ ತುಂಬ ದೇವಸ್ಥಾನಗಳಿದೆ.
ದೇವಸ್ಥಾನ ಇರ್ತದೆ.
ಬಟ್ ನಾವೇನಂದರೆ ನಾನು ಬ್ಯಾಚುಲರ್ಸ್ ಇದ್ದಾಗಿಂದನೂ ಆ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಅಂದರೆ ವಿಜಯನಗರದಲ್ಲೇ ಮಾರುತಿ ಮಂದಿರ ಅಂತಿದೆ, ಅದಕ್ಕೆ ಹೋಗ್ತಿದ್ದೆ. ಅದು ಬಿಟ್ಟರೆ ಗಾಳಿ ಆಂಜನೇಯಕ್ಕೆ ಅವಾಗ ಹೋಗ್ತಿದ್ದೆ. ಸೊ ರತ್ನನ ಎರಡು ಕಡೆನೂ ಕರ್ಕೊ ಹೋಗಿದ್ದೀನಿ. ಸೊ ಅಲ್ಲಿ ಅವಾಗಿಂದ ಹೋಗ್ತಿದ್ನಲ್ಲ, ಅದಕ್ಕೋಸ್ಕರ ಅಲ್ಲೇ ಹೋಗೋದು. ಅದು ಬಿಟ್ರೆ ಏನು ಇಲ್ಲ, ಅಷ್ಟು ದೂರ ಬೇಕಾ, ಅಯ್ಯೋ ದೇವಸ್ಥಾನಕ್ಕೆ ಒನ್ ಅವರ್ ಬೇಕಾ ಅಂತೆಲ್ಲ ಏನೇ.
ಏನಿಲ್ಲ.
ನಮ್ಮ ಏರಿಯಾದಲ್ಲೂ ದೇವಸ್ಥಾನ ಇದೆ, ಬಟ್ ಅವಾಗಿಂದ ಅಲ್ಲೇ ಹೋಗ್ತಿದ್ನಲ್ಲ, ಅದಕ್ಕೋಸ್ಕರ ಅಲ್ಲೇ ಹೋಗೋದು ಈಗಲೂ. ಸೊ ನನ್ನ ಈ ವಿಡಿಯೋ, ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು like ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.